ಇನ್ನು ಒಟ್ಟ ಹಬ್ಬಗಳು ಚಾಲು ಅದು ನೋಡ್ರಿ. ಹಿಂಗಾಗಿ ಮನ್ಯಾಗ ಏನಾಗ್ಬಿಡ್ತೈತಿ, ವೀಳ್ಯದೆಲೆ ಮತ್ತು ಎಲಿ ಅಂತ ಏನು ಕರಿತೀವಲ್ಲ ಅದ ಭಾಳ ತಂದಿಡೋದು ಆಗ್ಬಿಡ್ತೈತಿ. ಮುತ್ತೈತನಕ್ಕಾಗಿರ್ಬೋದು, ಅದಕ್ಕೆ ಇದಕ್ಕೆ ಅಂತೇಳಿ ಹಿಂಗಾಗಿ ಅದು ಉಳಿದು ಬಿಡ್ತೈತಿ. ಬಟ್ ಅದರಿಂದ ಒಂದು ಬ್ಯೂಟಿಫುಲ್ ಆದಂಥ ಇವತ್ತು ನಿಮಗೆ ರೆಸಿಪಿ ತೋರಿಸ್ತೀನು, ಜೊತೆಗೆ ಅದ್ರದ್ದು ಏನೈತೆ ಅನ್ನೋ ಡೀಟೇಲ್ಡ್ ಬೆನಿಫಿಟ್ಸ್ನು ಹೇಳ್ತೇನೆ. ಯಾಕೆ ನಾವು ವೀಳ್ಯದೆಲೆ ತಿನ್ನಬೇಕು, ಹೆಂಗೆ ತಿನ್ನಬೇಕಂತ ತಿಳ್ಕೊಳ್ಳೋನು. ಅದಕ್ಕಿಂತ ಮುಂಚೆ ನಿಮ್ಮ ಎಲ್ಲರಿಗೂ
Guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದಾ ಶಿರೋಳ್. ಪ್ರತಿಯೊಂದು ದಿನ ಹೊಸ ಹೊಸ ಅಡುಗೆಯೊಂದಿಗೆ ನಿಮ್ಮ ಆರೋಗ್ಯಕರದ ಸೀಕ್ರೆಟ್ನ ಹೇಳಲು ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ Zero Oil Cooking ಚಾನಲ್ ಒಂದಿಗೆ. ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ ಇರೋದು ನಮ್ಮ ಅಡುಗೆ ಮನೆಯಲ್ಲಿ. ನಾವು ಮಾಡೋ ಅಡುಗೆ ನಮ್ಮ ಆರೋಗ್ಯ ರೀತಿಯನ್ನ ಚೇಂಜ್ ಮಾಡುತ್ತೆ. ಹೇಗೆ ಅಂತ ತಿಳ್ಕೊಳ್ಳೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಾನು ಹಾಕೋ ಪ್ರತಿಯೊಂದು ವಿಡಿಯೋನ ತಿಳ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ಯಾವ ಇಂಗ್ರೀಡಿಯೆಂಟ್ಸ್ ರೆಸಿಪಿಗಾಗಿ ಬಳಸ್ತಾ ಇದ್ದೀನಿ, ಅದು ನಮ್ಮ ದೇಹದ ಮೇಲೆ ಯಾವ ರೀತಿ ಇಫೆಕ್ಟ್ ಆಗುತ್ತೆ, B P, sugar, thyroid, autoimmune arthritis ಅಂತ ರೋಗಗಳಿಗೆ ಹೇಗೆ ನಾವು ಮನೆಯಲ್ಲೇ ಆಹಾರ ಪದ್ಧತಿನ ಬದಲಾಯಿಸ್ಕೋಬೇಕು ಅನ್ನೋದನ್ನ ನಾನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೀನಿ. ಅನ್ಹೆಲ್ದಿ ಲೈಫ್ ಸ್ಟೈಲ್, ಅನ್ಹೆಲ್ತಿಂದ ಹೆಲ್ದಿ ಲೈಫ್ ಸ್ಟೈಲ್ ಜೊತೆಗೆ ಆರೋಗ್ಯಕರ ಜೀವನನ ನೀವು ಹೇಗೆ ಸಾಗಿಸಬೇಕು ಅನ್ನೋದನ್ನ ನೀವು ಮಾಡೋ ಅಡುಗೆಯಿಂದಲೇ ತಿಳಿಸ್ಕೊಡ್ಲಿಕ್ಕೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಹಾಗಾದ್ರೆ ನೋಡೋಣ ಬನ್ನಿ, ಇವತ್ತು ನಮ್ಮ ರೆಸಿಪಿ ಯಾವುದು, ಹೇಗಿರುತ್ತೆ, ಅದು ನಮ್ಮ ದೇಹಕ್ಕೆ ಯಾವ ರೀತಿಯಾದಂಥ ಬೆಳವಣಿಗೆಯನ್ನ ಕೊಡುತ್ತೆ, ಜೊತೆಗೆ ಬೆನಿಫಿಟ್ ಯಾವುದಿದೆ ಅಂತ. So let's begin.
Recipe ಮಾಡೋದು ಭಾಳ ಸುಲಭ ರೀ. ಒಂದು ಐದರಿಂದ ಆರು ವೀಳ್ಯದೆಲೆ ತಗೋರೆ, ಬೇಕಾದ್ರೆ ಜಾಸ್ತಿನೂ ತೊಗೊಂಡ್ರು ನಡಿತೈತಿ, ಎಟ್ಟದ ಒಟ್ಟು ತೊಗೊಂಡ್ರು ನಡಿತೈತಿ, ಅದೇನು ಪ್ರಾಬ್ಲಮ್ ಆಗೋದಿಲ್ಲ. ಇದಕ್ಕೆ ಏನು ಮಾಡ್ಬೇಕಂದ್ರೆ ಬಾಂಬೆ ರವೆ ತೊಗೋಬೇಕು. ಬಾಂಬೆ ರವೆ ಎಷ್ಟು ತೊಗೊಂಡಿರ್ತಿರಲ್ಲ ಅಷ್ಟನ್ನ ನೀವು ಇಲ್ಲಿ ಏನು ಮಾಡ್ಬೇಕಂದ್ರೆ ಬೆಲ್ಲನೂ ತೊಗೋಬೇಕಾಗ್ತೈತಿ. ಮತ್ತು ಒಣಗಿದ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ತೊಗೊಂಡ್ರು ಚಲೋ ಭಾಳ ಆಗ್ತೈತಿ. ಸೊ ಮಿಕ್ಸರ್ ಜಾರ್ನಾಗ ಏನು ಮಾಡ್ಬೇಕಪ್ಪ ಅಂದ್ರೆ ಈ ವೀಳ್ಯದೆಲೆನ ಸ್ವಚ್ಛಂಗಿ ತೊಳ್ಕೊಂಡು ಕಟ್ ಮಾಡಿ ಹಾಕೊಂಡು ಬಿಡೋದು. ಅದ್ರ ಜೊತೆ ಸ್ವಲ್ಪ ಒಂದ್ ಎರಡು ಏಲಕ್ಕಿ, ಒಂದೆರಡು ಲವಂಗ, ಒಂದು ಸ್ವಲ್ಪ ಸ್ವಲ್ಪ ಭಾಳ ಅಲ್ಲ, ಒಂದು ಸ್ವಲ್ಪ ನೀರು ಹಾಕೊಂಡು ಇದನ್ನ ಏನು ಮಾಡ್ಬೇಕಪ್ಪ ಅಂದ್ರೆ ಗಿರ್ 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 ಅಂತ ನೀವು ತಿರುಗಿಸ್ಕೊಂಡು ಬಿಡ್ಬೇಕಾಗ್ತೈತಿ. ಸೊ ಇದನ್ನ ಚಂದಂಗಿ ತಿರುಗಿಸ್ಕೊಂಡ ಇದನ್ನ ಏನು ಮಾಡ್ಬೇಕಂದ್ರೆ ಸೋದಿಸ್ಬೇಕು. ಒಂದೇನು ಚಾ ಸೋಸು ಸಾನಿಗೆ ಇರ್ತೈತಲ್ಲ ಅದ್ರಾಗ ಈ ಥರ ರಸ ಸೊನಸ್ಕೋಬೇಕು. ಯಾವ್ದ್ಯಾವ್ದು ಅದ್ರಾಗ ಮಿಕ್ಸರ್ದಾಗ ಗಿರ್ ಗಿರ್ ಅಂದ್ ಸಣ್ಣ ಆಗಿಲ್ಲ ಅದೆಲ್ಲ ಹೊರಗೆ ಬಂದ್ಬಿಡ್ತೈತಿ. ಬರೀ ನೀರಿನ ಅಂಶ ಇದ್ದದ್ದು ಅಷ್ಟೇ ಇದು ಒಳಗೆ ಉಳ್ಕೊಂಡು ಬಿಡ್ತೈತಿ. ಸೊ ಇಲ್ಲಿ ಏನಾಗ್ತೈತಿಪ್ಪ ಅಂತಂದ್ರೆ ನೀವು ಒಂದು ಕಪ್ ಅಷ್ಟು ರವಾ ತೊಗೊಂಡ್ರಿ ಅಂದ್ರೆ ಅದಕ್ಕೆ ಮೂರು ಕಪ್ ಅಷ್ಟು ನೀರು ಹಾಕ್ಬೇಕಲ್ಲ. ಅದಕ್ಕೆ ನಾ ಇಲ್ಲಿ ಏನು ಮಾಡತ್ತೀನಿ, ಆಲ್ರೆಡಿ ಅರ್ಧ ಕಪ್ ಅಷ್ಟು ಈ ವೀಳ್ಯದೆಲೆ ರಸ ಬಂದ್ಬಿಟ್ಟೈತಿ. ಸೊ ಇದನ್ನ ಅದಕ್ಕೆ ನೀರು ಹಾಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಅವಟ್ಟು ಟೋಟಲ್ ನಾ ಇಲ್ಲಿ ಏನು ಮಾಡತ್ತೇನಪ್ಪ ಅಂದ್ರೆ ಮೂರು ಗ್ಲಾಸ್ ಆಗುವಷ್ಟು ನೀರನ್ನ ನಾನಿಲ್ಲಿ ರೆಡಿ ಮಾಡ್ಕೊಂಡು ಒಂದು ಪಾತ್ರೆ ಒಳಗೆ ಹಾಕೊಳಕತ್ತೇನೆ. ಸೊ ಹಿಂಗೆ ಹಾಕೊಂಡು ಇದನ್ನ ಲಿಕ್ವಿಡ್ ಕನ್ಸಿಸ್ಟೆನ್ಸಿನ ನೀವು ಅಡ್ಜಸ್ಟ್ ಮಾಡ್ಕೋಬೇಕಾಗ್ತೈತಿ. ನೀವು ಸ್ವಲ್ಪ ರವಾ ಕಡಿಮೆ ತೊಗೊಂಡಿದ್ರೆ ಕಡಿಮೆ ನೀರು ತಗೋರಿ, ಜಾಸ್ತಿ ತೊಗೊಂಡಿದ್ರೆ ಜಾಸ್ತಿ ತಗೋರಿ. ಅದು ನಿಮ್ಮ ಮನ್ಯಾಗಿನ ರವಾ ಹೆಂಗೈತಲ್ಲ ಅದ್ರ ಮೇಲೆ ಅದು ಡಿಪೆಂಡ್ ಆಗ್ತೈತಿ. ಸೊ ಇದಕ್ಕೆ ನಾವು ಚಿರೋಟಿ ರವಾ ಅಥವಾ ಬಿಳಿ ರವಾ ಏನಿರ್ತೈತಲ್ಲ ಅದನ್ನು ತಗೋಬಾರ್ದು. ಈ ಬಾಂಬೆ ಹಳದಿ ಕಲರ್ ರವಾ ಇರ್ತೈತಲ್ಲ ಅದು ತಗೋಬೇಕು, ಅದು ಭಾಳ ಟೇಸ್ಟ್ ಆಗ್ತೈತಿ. ಸೊ ಇದಕ್ಕೆ ಒಂದು ಕಪ್ ಅಷ್ಟು ಬೆಲ್ಲ ಹಾಕೊಂಡ ಚೆನ್ನಾಗಿ ಕಲಸ್ಕೊಳತೇನಿ. ನಾನು ಇಲ್ಲಿ ಉಪ್ಪು ಆ್ಯಡ್ ಮಾಡಿಲ್ಲ, ಯಾಕಂದ್ರೆ ನಾವು ಇದನ್ನ ನೈವೇದ್ಯಕ್ಕೆ ಇಡೋರು ಇದ್ವಿ. ಸೊ ನಮ್ಮ ಮನ್ಯಾಗ ಉಪ್ಪು ಹಾಕಿ ನೈವೇದ್ಯಕ್ಕೆ ಇಡಂಗಿಲ್ಲ, ಆದ್ರಿಂದ ನಾ ಇಲ್ಲಿ ಉಪ್ಪು ಹಾಕಿಲ್ಲ. ನೀವು ಹಂಗೆ ನಿಮಗೇನ್ರ ತಿನ್ನೋರಿದ್ರೆ ಸ್ವಲ್ಪ ಒಂದು ಚಿಟಿಕಿ ಉಪ್ಪು ಹಾಕೋರಿ, ರುಚಿ ಇನ್ನೂ ಜಾಸ್ತಿ ಬರ್ತೈತಿ. ಸೊ ಇದನ್ನ ಏನು ಮಾಡ್ಬೇಕಪ್ಪ ಅಂದ್ರೆ ಒಂದು ಗ್ಯಾಸ್ ಮೇಲೆ ಇಟ್ಟ ಚೆನ್ನಾಗಿ ಕಳಕಳ ಕುದಿಯಾಕ ಬರುವಂಗಿಡಬೇಕು ಮತ್ತು ಬೆಲ್ಲೆಲ್ಲ ಚೆನ್ನಾಗಿ ಕರಗಬೇಕು. ಸೊ ಇದೆಲ್ಲ ಬೆಲ್ಲೆಲ್ಲ ಚೆನ್ನಾಗಿ ಕರಿಗಿ ಇದು ಕುದಿಯುವಷ್ಟ್ರಾಗ ನಾವೇನು ಮಾಡಿಬಿಡೋನು, ರವಾನು ಹುರ್ಕೊಂಡು ಬಿಡೋನು. ಸೊ ಒಂದು ಪಾತ್ರೆಯಲ್ಲಿ ನಾ ಇಟ್ಕೊಳತ್ತೀನಿ, ಅದಕ್ಕೆ ಒಂದು ಕಪ್ ಅಷ್ಟು ರವಾ ಹಾಕೊಂಡ ಚಂದಂಗಿ ನಾನು ಇಲ್ಲಿ ಹುರ್ಕೊಳತ್ತೀನಿ. ಸೊ ಹೆಸರಿಗಷ್ಟ ದೇವ್ರ ನೈವೇದ್ಯ, ಆಮೇಲೆ ನಾವು ಇದನ್ನು ತಿನ್ನೋದ್ರಿಂದ ನಾನಿಲ್ಲಿ ಯಾವುದೇ ರೀತಿ ಎಣ್ಣೆ ತುಪ್ಪನ ಬಳಸಿಲ್ಲ. ಬಟ್ ನೀವು ಎಣ್ಣೆ ತುಪ್ಪ ಬಳಸಿ ಮಾಡ್ಕೊಳ್ಳೋದಾದ್ರೆ ಮಾಡ್ಕೋಬೋದು, ಬಟ್ ಎಣ್ಣೆನ ಬಳಸಬೇಡ್ರಿ ಅನ್ನೋದು ನನ್ನ ಎಲ್ಲ ವಿಡಿಯೋದಾಗೂ ನಿಮಗಿರುವಂಥ ಒಂದು ರಿಕ್ವೆಸ್ಟ್. ಇನ್ನು ವೀಳ್ಯದೆಲೆ ಬೆನಿಫಿಟ್ಸ್ ಏನಪ್ಪಾ ಅಂತಂದ್ರೆ, ಮೇನ್ ಯಾರಿಗೆಲ್ಲ ಶುಗರ್ ಇರ್ತೈತಲ್ಲ, ಸೊ ಅವರು ವೀಳ್ಯದೆಲೆನ ತಿನ್ನೋದ್ರಿಂದ ಏನಾಗ್ತೈತೆ ಅಂದ್ರೆ ಕರುಳಿನೊಳಗಿರುವಂಥ ಗ್ಲುಕೋಸನ್ನ ಹೀರ್ಕೊಂಡು ಸಕ್ಕರೆ ಅಂಶನ ಕಡಿಮೆ ಮಾಡಿ ಮತ್ತು ಇನ್ಸುಲಿನ್ ಪ್ರೊಡಕ್ಷನ್ನ ಜಾಸ್ತಿ ಮಾಡ್ತೈತಿ. ಸೊ ಅದಕ್ಕೆ ಬರೀ ವೀಳ್ಯದೆಲೆ ತಿನ್ಬೇಕು, ಅದಕ್ಕೆ ಸುಣ್ಣ ಅದು ಇದು ಹಚ್ಕೊಂಡು ತಿನ್ನಾಗ ಅದು ಕ್ಯಾನ್ಸರ್ ಕಾರಕ ರೋಗಗಳಿಗೆ ಕಾರಣ ಆಗ್ತೈತಿ. ಸುಣ್ಣ ಅದು ಹಚ್ಕೊಂಡು ತಿನ್ಬಾರ್ದು, ಬರೀ ವೀಳ್ಯದೆಲೆ ತಿಂದ್ರೆ ದೇಹಕ್ಕೆ ಬಹಳ ಬೆನಿಫಿಟ್ ಐತಿ. ಸೊ ಹಿಂಗೆ ಅದು ಬೆಲ್ಲದ ನೀರು ಚಂದಂಗಿ ಕುದ್ದ ಮೇಲೆ ಏನು ಮಾಡ್ಬೇಕಂದ್ರೆ ಈ ರವಕ್ಕೆ ಹಾಕೊಂಡ ಹಿಂಗೆ ಚಂದಂಗಿ ಕಲಸ್ಕೋಬೇಕು. ಚಂದಂಗಿ ಗಟ್ಟಿ ಆಗುವಂಗೆ ಸೇಮ್ ಕೇಸರಿ ಬಾತು ಅಥವಾ ಸಜ್ಕಾ ಅಂತ ಏನು ಕರಿತೀವಲ್ಲ ಅದ್ರ ಕನ್ಸಿಸ್ಟೆನ್ಸಿಗೆ ಬರುವವರೆಗೂ ನೀವು ಇದನ್ನ ಏನು ಮಾಡಬೇಕು, ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು, ಅಂದ್ರೆ ಬೆಲ್ಲದ ಮತ್ತು ವೀಳ್ಯದೆಲೆ ನೀರು ಇರ್ತೈತಲ್ಲ ಅದನ್ನ ಹಾಕೊಂಡ ಕುದಿಸ್ಕೋಬೇಕಾಗ್ತೈತಿ. ಮತ್ತು ವೀಳ್ಯದೆಲೆ ಒಳಗೆ ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಮತ್ತು ಶಿಲೀಂಧ್ರನ ಹೋಗಲಾಡಿಸುವಂಥ ಪ್ರಾಪರ್ಟಿ ಬಹಳ ಇರೋದ್ರಿಂದ ಹಲ್ಲು ಹುಳುಕಾಗಿತ್ತು ಅಥವಾ ಏನಾದರೂ ಗಾಯ ಆಗಿತ್ತಂದ್ರೆ ನೀವು ಇದನ್ನ ಅಗದಗ ತಿನ್ನೋದ್ರಿಂದ ಹಲ್ಲಿನ ಆರೋಗ್ಯವನ್ನು ಕೂಡ ಇದು ಕಾಪಾಡ್ತೈತಿ. ಅಷ್ಟೇ ಅಲ್ದ ಟೈಪ್ ಒನ್ ಡಯಾಬಿಟಿಸ್ ಒಳಗೆ ಏನಾಗ್ತೈತೆ ಅಂದ್ರೆ ಬೇಗ ಗಾಯಗಳು ಮಾಯೋದಿಲ್ಲ. ಸೊ ಅಂಥವ್ರು ವೀಳ್ಯದೆಲೆನ ಯೂಸ್ ಮಾಡೋದ್ರಿಂದ, ವೀಳ್ಯದೆಲೆನ ಕುದಿಸಿರೋ ರಸಾನ ಗಾಯಕ್ಕೆ ಹಾಕೋದಾಗಿರ್ಬೋದು ಅಥವಾ ಒಣಗಿದ ಎಲೆನ ಅದಕ್ಕೆ ಹಚ್ಚೋದ್ರಿಂದ ಗಾಯ ಬೇಗ ಮಾದು ಚರ್ಮ ಪುನರುಜ್ಜೀವನವನ್ನ ಪಡಿತೈತಿ. ಅಷ್ಟೇ ಅಲ್ದ ಸಾಂಪ್ರದಾಯಿಕ ವೈದ್ಯಕೀಯ ಪದ್ಧತಿಯೊಳಗ ವೀಳ್ಯದೆಲೆನ ಸಾಸಿವೆ ಎಣ್ಣೆಯೊಳಗ ನೆನೆಸಿ ಬಿಸಿ ಮಾಡಿ ಎದಿ ಮೇಲೆ ಇಟ್ರ ಕಫ ಕರಗ್ತೈತೆ ಅಂತ ಹೇಳ್ತಾರ. ಬ್ರಾಂಕ್ಲೈಟಿಸ್ ಸಮಸ್ಯೆನೂ ಕಡಿಮೆ ಆಕತಿ. ಸ್ಪೆಷಲಿ ಈ ತರ ಯಾರಿಗ್ ಮಾಡ್ತಾರ ಅಂದ್ರೆ ಚಿಕ್ಕ ಮಕ್ಕಳಿಗೆ ಕಫ ಕರಗಾಕ ಮಾಡ್ತಾರ. ಅಷ್ಟ ಅಲ್ದ ಇದ್ರೊಳಗ ಹೈಡ್ರಾಕ್ಸಾವಿನ ಮತ್ತೆ ಯುಜೆನಾಲ್ ಅನ್ನೋ ಒಂದು ಅಂಶಗಳಿರೋದ್ರಿಂದ ಚಯಾಪಚಯ ಕ್ರಿಯೆ ಅಂದ್ರೆ ಡೈಜೆಷನಿಗೆ ಬಹಳ ಹೆಲ್ಪ್ ಆಗಿ ಆಂಟಿ ಆಕ್ಸಿಡೆಂಟ್ ಆಗಿರ್ಬೋದು ಅದೆಲ್ಲ ಜಾಸ್ತಿ ಇರೋದ್ರಿಂದ ಕರುಳಿನ ರೋಗಗಳು ಬರದೇ ಇರೋ ತರ ಇದನ್ನ ಕಾಪಾಡ್ತೈತಿ. ಬಟ್ ಯಾವತ್ತಾದ್ರೂ ನೀವು ವೀಳ್ಯದೆಲೆನ ಸುಣ್ಣ ಅಡಿಕೆ ಜೊತೆ ತಿಂದಾಗ ಕ್ಯಾನ್ಸರ್ ಬರೋ ಚಾನ್ಸಸ್ ಜಾಸ್ತಿ ಇರ್ತೈತಿ. ಅದಕ್ಕೆ ಯಾವುದೇ ರೀತಿಯಾದಂಥ ಟ್ರೀಟ್ಮೆಂಟ್ ಇಲ್ಲ. ಯಾವಾಗ್ಲೂ ವೀಳ್ಯದೆಲೆನ ವೀಳ್ಯದೆಲೆಯಾಗೆ ತಿನ್ಬೇಕು. ತಿನ್ನಕ್ಕಾಗ್ಲಿಲ್ಲ ಅಂದ್ರೆ ಸ್ವಲ್ಪ ಸೋಂಪನ್ನ ಮಿಕ್ಸ್ ಮಾಡ್ಕೊಂಡು ತಿನ್ರಿ. ಅದರಿಂದ ಡೈಜೆಷನ್ ಸಿಕ್ಕಾಪಟ್ಟೆ ಚಲೋ ಆಗ್ತೈತಿ ಮತ್ತು ಕರುಳೊಳಗಿರುವಂಥ ಎಲ್ಲಾ ಪ್ರಾಬ್ಲಮ್ಸ್ಗಳು ಕಡಿಮೆ ಆಕ್ಕವು.
ಡಯಾಬಿಟಿಸ್ ಕೂಡ ನಿಮ್ಗೆ ಕಡಿಮೆ ಆಗ್ತೈತಿ. ಅದನ್ನ ಬಿಟ್ಟು ಸುಣ್ಣ ಎಲೆ ಮತ್ತು ಅಡಿಕೆ ತಿಂದ್ರೆ ರೋಗಗಳನ್ನ ನೀವೇ ಆಹ್ವಾನ ಮಾಡ್ಕೊಂಡಂಗ ಆಗ್ತೈತಿ. ಜೊತೆಗೆ ತಂಬಾಕು ಕೂಡ ಹಾಕಿ ಕೆಲವೊಬ್ರು ತಿಂತಾರೋ, ಹಂಗ ತಿನ್ನಾಕ ಹೋಗ್ಬಾರ್ದು. ಸೊ ನಾ ಇಲ್ಲಿ ಏನ್ ಮಾಡತ್ತೀನಿ, ಡ್ರೈ ಫ್ರೂಟ್ಸ್ ಆದಂತ ಗೋಡಂಬಿ ಮತ್ತು ಮನಕ ಏನ್ ಒಣದ್ರಾಕ್ಷಿ ಅಂತೀವಲ್ಲ ಅದನ್ನ ನಾ ಇಲ್ಲಿ ಹಾಕೊಳತ್ತೇನಿ. ಕೆಲವೊಬ್ರು ತುಪ್ಪದಾಗ ಹುರಿದ್ ಹಾಕೋತಾರೋ, ಬಟ್ ನಾ ತುಪ್ಪದಾಗ ಅದು ಏನು ಹುರಿದಿಲ್ಲ. ನಿಮಗೆ ಯಾವುದೇ ರೀತಿಯಾದಂಥ ಟೇಸ್ಟ್ ಚೇಂಜ್ ಆಗಂಗಿಲ್ಲ. ಒಂದ್ಸತಿ ನೀವು ಟ್ರೈ ಮಾಡಿ ನೋಡ್ರಿ, ಡೆಫಿನೆಟ್ಲಿ ನೀವ ಎಣ್ಣೆ ತುಪ್ಪನ ಕಂಪ್ಲೀಟ್ ಆಗಿ ಬಿಟ್ಬಿಡ್ತೀರಿ. ತುಪ್ಪದ ವಾಸನೆ ಇಲ್ಲ ಅನ್ನೋದೊಂದು ಬಿಟ್ರೆ ಇದ್ರೊಳಗೆ ಯಾವುದೇ ರೀತಿಯಾದಂಥ ಟೇಸ್ಟ್ ನಿಮಗೆ ಚೇಂಜ್ ಆಗಂಗಿಲ್ಲ. ಮಕ್ಕಳಿಗೆ ತುಪ್ಪ ಕೊಡಬೇಕು, ಯಾಕಂದ್ರೆ ಅವರಿಗೆ ಡೈಜೆಷನಿಗೆ ಹೆಲ್ಪ್ ಆಗಬೇಕು ಮತ್ತು ಬೆಳವಣಿಗೆಗೆ ಬೇಕಾದಂಥ ಫ್ಯಾಟ್ ಕಂಟೆಂಟ್ ಸಿಗೋದು ತುಪ್ಪದಲ್ಲಿ ಮಾತ್ರ, ಎಣ್ಣೆಯಲ್ಲಿ ಅಲ್ಲ. ಮಕ್ಕಳನ್ನ ಬಿಟ್ಟು ದೊಡ್ಡವ್ರು ಯಾರೂ ತುಪ್ಪ ಎಣ್ಣೆನ ಅವ ತಿನ್ನುವಂಥ ಅವಶ್ಯಕತೆ ಇಲ್ಲ ಅನ್ನೋದು ನನ್ನ ಒಂದು ಅಭಿಪ್ರಾಯ. But up to you. But ಎಣ್ಣೆ ತುಪ್ಪನ ಬಳಸದೇ ಇದ್ರೆ ಫ್ಯಾಟ್ ಕಂಟೆಂಟು ಕ್ಯಾಲರಿ ಕಂಟೆಂಟ್ ಕಡಿಮೆ ಆಗೋದ್ರಿಂದ ಆಟೋಮೆಟಿಕ್ ಆಗಿ ನಿಮಗೆ ವೇಟ್ ಲಾಸ್ ಆಗಿರಬಹುದು, ಅಥವಾ ಡಯಾಬಿಟಿಕ್ ಆಗಿರ್ಬೋದು, ಥೈರಾಯ್ಡ್ ಆಗಿರ್ಬೋದು, ಆಟೋ ಇಮ್ಯೂನ್ ಅಂತ ಡಿಸೀಸಸ್ಗಳಾಗಿರ್ಬೋದು, ಬೇರೆ ಯಾವುದೇ ಇದನ್ನಾದ್ರೂ ಕಡಿಮೆ ಆಗ್ತಾವು. ಯಾಕಂದ್ರೆ ಕ್ಯಾಲರಿ ಇಂಟೇಕು ಫುಲ್ ಕಡಿಮೆ ಆಗಿ ಬಿಟ್ಟಿರ್ತೈತಿ ಆ ರೀಸನ್ನಿಂದ. ಮತ್ತು ನಾನು ನಿಮ್ಗೆ ಆಲ್ರೆಡಿ ಹೇಳ್ದಂಗೆ ಟೈಪ್ ಒನ್ ಡಯಾಬಿಟಿಸ್ ಇರೋರಿಗೆ ವೀಳ್ಯದೆಲೆ ಅನ್ನೋದು ಬಹಳ ಬಹಳ ಇಂಪಾರ್ಟೆಂಟ್. ಅವರಿಗೆ ಬರೀ ಚರ್ಮದ್ದು ಇದನ್ನ ಗಾಯಗಳನ್ನ ಮಾಯಕ್ ಹೆಲ್ಪ್ ಮಾಡೋದು ಅಷ್ಟೇ ಅಲ್ಲದೆ ಒಳಗೆ ಗೊತ್ತಿಲ್ದಿರೋ ಗಾಯಗಳನ್ನ ಕೂಡ ಅದು ಕಡಿಮೆ ಮಾಡ್ತೈತಿ. ಸೊ ಊಟ ಆದ್ಮೇಲೆ ಎಲ್ಲ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ನೀವೇನ್ ಮಾಡ್ಬೇಕಂದ್ರೆ ವೀಳ್ಯದೆಲೆ ಕುದಿಸಿರೋ ನೀರನ್ನ ಅಥವಾ ಊಟ ಆದ್ಮೇಲೆ ವೀಳ್ಯದೆಲೆನ ಜಗದು ತಿನ್ನೋದು ಭಾರಿ ಇಂಪಾರ್ಟೆಂಟು. ಸೊ ಹಿಂಗೆ ಇದು ಸಜ್ಜಕ ಎಲ್ಲ ಫುಲ್ ಕೇಸರಿ ಬಾತ್ ಎಲ್ಲ ರೆಡಿ ಆದ್ಮೇಲೆ ಮ್ಯಾಲ ಒಂದ್ ಸ್ವಲ್ಪ ಒಂದ್ ಎರಡು ವೀಳ್ಯದೆಲೆ ಕಟ್ ಮಾಡಿ ಹಾಕತ್ತೀನಿ, ಯಾಕಂದ್ರೆ ಫ್ಲೇವರಿಗೆ. ಸೊ ಮಸ್ತ್ ಫ್ಲೇವರ್ ಎಲ್ಲ ಹೀರ್ಕೋತೈತಿ. ಒಂದ್ ಐದ್ ನಿಮಿಷ ಬಿಟ್ರೆ ನೋಡ್ರಿ, ಇಲ್ಲ ಆಮೇಲೆ ಹಿಂಗ್ ಫುಲ್ ಗಟ್ಟಿಯಾಗಿ ಬಿಟ್ಟಿರ್ತೈತಿ, ಮಸ್ತ್ ಟೇಸ್ಟ್ ಬರ್ತಿರ್ತೈತಿ. ಸೊ ಒಂದೊಂದು ಬೈಟ್ ಒಳಗುನು ಆ ವೀಳ್ಯದೆಲೆ ವಾಸನೆ ಘಮ್ ಅಂತ ಹೇಳಿ ಹೀರ್ಕೊಂಡಿರ್ತೈತಿ. ನೀವು ಒಂದ್ಸತಿ ಟ್ರೈ ಮಾಡ್ರಿ. ಹಿಂಗ ಎಲಿ ಇಟ್ಟು ವೀಳ್ಯದೆಲೆನ ಅದ್ರ ಮ್ಯಾಲ ಹಾಕಿ ದೇವ್ರಿಗೆ ನೀವೇನಾದ್ರೂ ನೈವೇದ್ಯ ಇಟ್ರೆ ದೇವ್ರು ಫುಲ್ ಖುಷಿ ಆಗ್ಬಿಡ್ತಾನೆ, ಏನೋ ಹೊಸಾದ್ ಮಾಡ್ಯಾಳ ನನ್ನ ಭಕ್ತೆ ಅಂತ ಹೇಳ್ಬಿಟ್ಟು. ಸೊ ಇದನ್ನ ಒಂದ್ಸತಿ ಟ್ರೈ ಮಾಡಿ ಹೆಂಗಿತ್ತಂತ ಹೇಳ್ರಿ. ಹಂಗ ನಾಳೆ ಮತ್ತೊಂದು ಹೊಸ ಇಂಗ್ರೀಡಿಯೆಂಟ್ ಅದ್ರ ಬೆನಿಫಿಟ್ಸ್ ಒಂದಿಗೆ ನಾನ್ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ take care, love you all, thank you so much for watching and keep supporting me.